Hi friends, welcome back. ಮೊದಲಿಗೆ ಗಾದೆಯ ಪೀಠಿಕೆ. ಗಾದೆ ವೇದಕ್ಕೆ ಸಮಾನ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು. ಗಾದೆಗಳಲ್ಲಿ ನಮ್ಮ ಹಿರಿಯರು ತಮ್ಮ ಜೀವನದಲ್ಲಿ ಕಂಡ ನಿತ್ಯ ಸತ್ಯಗಳನ್ನು ಒಳಗೊಂಡಿರುತ್ತವೆ. ಪ್ರಸ್ತುತ ಗಾದೆ ಮಾತೇ ಮುತ್ತು ಮಾತೇ ಮೃತ್ಯು. ಈಗ ಗಾದೆಯ ವಿಸ್ತರಣೆಯನ್ನ ನೋಡೋಣ. ನಾವು ಆಡುವ ಮಾತುಗಳು ನಮಗೆ ಒಳ್ಳೆಯದೂ ಆಗಬಹುದು ಅಥವಾ ಮೃತ್ಯು ಕೂಡ ಆಗಬಹುದು. ಆದ್ದರಿಂದ ನಾವು ಮಾತನಾಡುವ ಮುನ್ನ ಮಾತಿನ ಮೇಲೆ ಗಮನ ಇರಬೇಕು, ಯೋಚಿಸಿ ಮಾತನಾಡಬೇಕು. ನಮ್ಮ ನಾಲಿಗೆಯ ಮೇಲೆ ಹಿಡಿತವನ್ನು ಇಡಬೇಕು. ಇಲ್ಲವಾದರೆ ನಾವು ಆಡುವ ಮಾತು ಕೆಲವರ ಮನಸ್ಸಿಗೆ ನೋವು ತರಬಹುದು, ಕೆಲವರಿಗೆ ಕಿರಿಕಿರಿ ಉಂಟಾಗಬಹುದು, ಎದುರಿಗೆ ಇರುವ ವ್ಯಕ್ತಿಗೆ ಕೋಪ ಬರಬಹುದು. ಕೋಪ ಅತಿರೇಕಕ್ಕೆ ಹೋಗಿ ಮಾರಾಮಾರಿಯಲ್ಲಿ ಸಾವು ಕೂಡ ಸಂಭವಿಸಬಹುದು. ಆದ್ದರಿಂದ ಆಡುವ ಮಾತಿನ ಮೇಲೆ ನಿಗಾ ಇರುವುದು ಒಳ್ಳೆಯದು. ನುಡಿದರೆ ಮುತ್ತಿನ ಹಾರದಂತಿರಬೇಕು ಎಂಬ ಶರಣರ ವಚನದಲ್ಲಿ ಅದ್ಭುತ ಸಂದೇಶ ಅಡಗಿದೆ. ನಮ್ಮ ನುಡಿಗಳು ಸರಳವಾಗಿದ್ದು ಮತ್ತೊಬ್ಬರ ಮನನೋಯಿಸದಂತಿರಬೇಕು. ಇದಕ್ಕೆ ಮತ್ತೊಂದು ಉದಾಹರಣೆ ಎಂದರೆ, ಮುತ್ತು ಒಡೆದರೆ ಹೋಯ್ತು, ಮಾತು ಆಡಿದರೆ ಹೋಯ್ತು. ಹಾಗಾಗಿ ನಾವು ಆಡುವ ಮಾತು ಕೇಳುವವರಿಗೆ ಕೋಪವನ್ನು ಭರಿಸುವಂತದ್ದಾಗಿರಬಾರದು. ಆಡುವ ಪ್ರತಿಯೊಂದು ಮಾತು ಮೌಲ್ಯಯುತವಾಗಿರಲಿ. ಆಗ ಮನುಷ್ಯರ ನಡುವಿನ ನಂಟು ಹೆಚ್ಚು ಕಾಲ ಗಟ್ಟಿಯಾಗಿ ಇರುತ್ತದೆ ಎಂಬುದು ಈ ಗಾದೆಯ ಅರ್ಥವಾಗಿದೆ.